ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ರಾಹು ಇರುವಂಥ ಒಂದು ಮನೆಯ ಪ್ರಕಾರ ನಿಮ್ಮ ಒಂದು ಆಸೆ ಆಕಾಂಕ್ಷೆ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ರಾಹು ಯಾವ ಮನೆಯಲ್ಲಿರ್ತಾನೋ ಆ ಮನೆಯ ಒಂದು ಆಸೆಯನ್ನು ವೃದ್ಧಿ ಮಾಡ್ತಾನೆ. ರಾಹು ಅಂತ ಹೇಳಿದ್ರೆ ಮಲ್ಟಿಪ್ಲೇಯರ್. ರಾಹು ಒಂದಕ್ಕಿಂತ ಎರಡನ್ನು ಮಾಡುವಂಥ, ಡಬಲ್ ಮಾಡುವಂಥ ಒಂದು ಗ್ರಹ. ಈ ಗ್ರಹ ಎಲ್ಲಿರ್ತದೋ ಅದು ನಿಮ್ಮ ಆಸೆಯನ್ನು ಹೆಚ್ಚಿಸ್ತದೆ. ಈಗ ಇವತ್ತು ಒಂದೊಂದಾಗಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಮಕರ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಲಗ್ನದಲ್ಲಿ ಏನಾದರೂ ರಾಹು ಇದ್ದರೆ ನಿಮ್ಮ ಬಗ್ಗೆನೇ ನಿಮಗೆ ಒಂದು ಇಂಟ್ರೆಸ್ಟು, ನಿಮ್ಮ ಬಗ್ಗೆನೇ ನಿಮಗೆ ಮಹತ್ವಾಕಾಂಕ್ಷೆ ಜಾಸ್ತಿ ಇರ್ತದೆ, ಸ್ವಲ್ಪ ಸ್ವಾರ್ಥ ಜಾಸ್ತಿ ಇರ್ತದೆ. ನಿಮ್ಮ ಮೇಲೆ ಸ್ವಾರ್ಥ, ನೀವು ಮಾತ್ರ ಮುಂದೆ ಬರಬೇಕಂತ ಒಂದು ತುಂಬ ಒಂದು ಆಸೆ ಇರ್ತದೆ ನಿಮಗೆ. ಎರಡನೇ ಮನೇಲಿ ಏನಾದರೂ ರಾಹು ಇದ್ದರೆ ಫ್ಯಾಮಿಲಿ ಬಗ್ಗೆ ಮಹತ್ವಾಕಾಂಕ್ಷೆ ಜಾಸ್ತಿ ಇರ್ತದೆ, ಮಾತಿನ ಬಗ್ಗೆ ಆಸಕ್ತಿ ಜಾಸ್ತಿ ಇರ್ತದೆ, ಕಮ್ಯುನಿಕೇಷನ್ ಸ್ಕಿಲ್ ಬಗ್ಗೆ ಆಸಕ್ತಿ ಇರ್ತದೆ, ಹಣ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಇದೆ, ಹಣ ಮಾಡಲಿಕ್ಕೆ ಯಾವ ದಾರಿ ಬೇಕಾದರೂ ಹಿಡಿತಾರೆ ಇವರು. ಎರಡನೇ ಮನೇಲಿ ರಾಹು ಇದ್ದರೆ ಹಣ ಮಾಡಲಿಕ್ಕೆ ಯಾವ ದಾರಿ ಬೇಕಾದರೂ ಯೂಸ್ ಮಾಡ್ಬೋದು. ಮೂರನೇ ಮನೇಲಿ ಏನಾದರೂ ರಾಹು ಇದ್ದರೆ ಇದು ಕೂಡ ಹಾಗೆ ತುಂಬ ಎಫರ್ಟ್ ಸಿಕ್ಕಾಪಟ್ಟೆ ಇರ್ತದೆ ಇವರದ್ದು. ಏನಾದರೂ ಒಂದು ವಿಷಯದಲ್ಲಿ ಸೋತರೆ ಪ್ರಯತ್ನ ಮಾತ್ರ ಬಿಡೋಲ್ಲ, ಪ್ರಯತ್ನವನ್ನು ಮಲ್ಟಿಪ್ಲೈ ಮಾಡ್ತದೆ ಇದು, ಪ್ರಯತ್ನವನ್ನು ಒಂದಕ್ಕಿಂತ ಎರಡಾಗಿ ಮಾಡ್ತದೆ. ಮತ್ತು ಚಿಕ್ಕ ಪುಟ್ಟ ಪ್ರಯಾಣ ಕೂಡ ಹೆಚ್ಚು ಮಾಡ್ಬೋದು, ಯಾವಾಗಲೂ ಕೂಡ ಲೋಕಲಲ್ಲೇ ತಿರುಗ್ತಾ ಇರ್ಬೋದು. ನಾಲ್ಕನೇ ಮನೇಲಿ ಏನಾದರೂ ರಾಹು ಇದ್ದರೆ ಅವರಿಗೆ ಲಕ್ಸುರಿ ಐಟಮ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರ್ತದೆ. ಸ್ವಂತ ಮನೆ ಮಾಡಬೇಕು, ಜಾಗ ಖರೀದಿ ಮಾಡಬೇಕು, ರಿಯಲ್ ಎಸ್ಟೇಟ್ ಮಾಡಬೇಕು, ಈ ಥರ ಸಿಕ್ಕಾಪಟ್ಟೆ ಹುಚ್ಚಿರ್ತದೆ ಅವರಿಗೆ ನಾಲ್ಕನೇ ಮನೇಲಿ ಏನಾದರೂ ರಾಹು ಇದ್ದರೆ. ಐದನೇ ಮನೇಲಿ ರಾಹು ಇದ್ದರೆ ಎಜುಕೇಷನ್ ಬಗ್ಗೆ ತುಂಬ ಇರ್ತದೆ, ಒಳ್ಳೊಳ್ಳೆ ಎಜುಕೇಷನ್ ಮಾಡಬೇಕು, ಹೈಯರ್ ಎಜುಕೇಷನ್ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಇರ್ತದೆ. ಮತ್ತು ಮಕ್ಕಳ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರ್ತದೆ, ಮಕ್ಕಳನ್ನು ಮುಂದೆ ತರಬೇಕು, ಮಕ್ಕಳನ್ನು ಮುಂದೆ ಮಕ್ಕಳಿಗೆ ಗ್ರೋ ಮಾಡಬೇಕು ಅಂತ ತುಂಬ ಆಸೆ ಇರ್ತದೆ ಐದನೇ ಮನೇಲಿ ರಾಹು ಇದ್ದರೆ. ಮತ್ತು ಪ್ರೇಮದ ಬಗ್ಗೆ ಕೂಡ ಎಲ್ಲ ಇಂಟ್ರೆಸ್ಟ್ ಇರ್ತದೆ. ಇದು ಪಾಗಲ್ ಪ್ರೇಮ ಆಗ್ಬೋದು, ಪ್ರೇಮದ ಹಿಂದೆ ಹೋಗಿ ಹುಚ್ಚಿರ್ತಾರೆ, ಆ ಥರ ಆಗ್ಬೋದು, ಪಾಗಲ್ ಪ್ರೇಮ ಅಂತಾರಲ್ಲ. ಆರನೇ ಮನೇಲಿ ಏನಾದರೂ ರಾಹು ಇದ್ದರೆ ಶತ್ರುಗಳ ಮೇಲೆ ತುಂಬ ಒಂದು ಸೇಡಿರ್ತದೆ ಇವರಿಗೆ, ಶತ್ರುಗಳ ಬಗ್ಗೆನೇ ಜಾಸ್ತಿ ಸೇಡು ತೀರಿಸ್ಕೊಳ್ತಾರೆ, ಸಾಲ ಜಾಸ್ತಿ ಮಾಡ್ತಾರೆ, ಸಾಲವನ್ನು ಮಲ್ಟಿಪ್ಲೈ ಮಾಡ್ತದೆ ರಾಹು. ಏಳನೇ ಮನೇಲಿ ಏನಾದರೂ ರಾಹು ಇದ್ದರೆ ಮ್ಯಾರೇಜ್ ಲೈಫ್ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ. ಮದುವೆ ಜೀವನದಲ್ಲಿ ಹಾಗಿರಬೇಕು, ಹೀಗಿರಬೇಕು, ನನಗೆ ಒಂದು ಆ ಥರ ಎಲ್ಲ ವೈಫ್ ಸಿಗಬೇಕು, ಈ ಥರ ಸಿಕ್ಕಾಪಟ್ಟೆ ಇವರಿಗೆ ಮ್ಯಾರೇಜ್ ಜೀವನದ ಬಗ್ಗೆ ತುಂಬ ಒಂದು ಕನಸಿರ್ತದೆ. ಬಿಸ್ನೆಸ್ ಬಗ್ಗೆ ತುಂಬ ಒಂದು ಹುಚ್ಚಿರ್ತದೆ, ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಗ್ರೋ ಮಾಡಬೇಕು, ಈ ಥರ. ಎಂಟನೇ ಮನೇಲಿ ಏನಾದರೂ ರಾಹು ಇದ್ದರೆ ಸೀಕ್ರೆಟ್ ವಿಷಯದ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ, ರಹಸ್ಯಮಯವಾದ ಕಾರ್ಯದ ಬಗ್ಗೆ ಇಂಟ್ರೆಸ್ಟ್ ಇರ್ತದೆ. ಮತ್ತು ಕಾಮಾಸಕ್ತಿ ಹೆಚ್ಚು ಮಾಡ್ಬೋದು, ಕಾಮವನ್ನು ಮಲ್ಟಿಪ್ಲೈ ಮಾಡ್ಬೋದು. ಒಂಬತ್ತನೇ ಮನೇಲಿ ಏನಾದರೂ ರಾಹು ಇದ್ದರೆ ಲಾಂಗ್ ಟ್ರಾವೆಲ್ ಮಾಡಲಿಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ, ಫಾರಿನ್ ಟ್ರಾವೆಲ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರ್ತದೆ ಇವರಿಗೆ.
10ನೇ ಮನೇಲಿ ಏನಾದರೂ ರಾಹು ಇದ್ದರೆ ವೃತ್ತಿ ಜೀವನದ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ. ವೃತ್ತಿ ಜೀವನದ ಬಗ್ಗೆ ತುಂಬ ಮಹತ್ವಾಕಾಂಕ್ಷೆ ಇರ್ತದೆ. ವೃತ್ತಿ ಜೀವನದಲ್ಲಿ ತಾನು ಟಾಪಾಗಿ ಹೋಗಬೇಕಂತ ಅಂದ್ಕೋತಾರೆ. ಯಾವ ದಾರಿ ಬೇಕಾದರೂ ಪರವಾಗಿಲ್ಲ, ವೃತ್ತಿ ಜೀವನದಲ್ಲಿ ತುಂಬ ಟಾಪಾಗಿ ಹೋಗಬೇಕಂತ ಅಂದ್ಕೋತಾರೆ ಅವರು. 11ನೇ ಮನೇಲಿ ಏನಾದರೂ ರಾಹು ಇದ್ದರೆ, 11ನೇ ಮನೇಲಿ ರಾಹು ಇದ್ದರೆ ಬಿಸ್ನೆಸ್ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ. ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡಬೇಕಂತ ಇಂಟ್ರೆಸ್ಟ್ ಇರ್ತದೆ ಇವರಿಗೆ. ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕಂತ ಇಂಟ್ರೆಸ್ಟ್ ಇರ್ತದೆ. 12ನೇ ಮನೇಲಿ ರಾಹು ಇದ್ದರೆ ಫಾರಿನ್ನಿಗೆ ಹೋಗುವಂಥ ಆಸೆ ಜಾಸ್ತಿ, ಲಾಂಗ್ ಟ್ರಾವೆಲ್ ಮಾಡುವಂಥ ಆಸಕ್ತಿ ಜಾಸ್ತಿ. ಲಾಂಗ್ ಟ್ರಾವೆಲ್ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಇರ್ತದೆ ಇವರಿಗೆ. ಫಾರಿನಲ್ಲಿ ಸೆಟ್ಲ್ ಆಗಬೇಕು, ದೂರದಲ್ಲಿ ಸೆಟ್ಲ್ ಆಗಬೇಕು ಅಂತ ಇಂಟ್ರೆಸ್ಟ್ ಇರ್ತದೆ. ಅನೈತಿಕ ಕಾರ್ಯ ಜಾಸ್ತಿ ಮಾಡ್ಬೋದು. ಇದು ರಾಹು ಇರುವ ಮನೆಯ ಪ್ರಕಾರ ನಿಮ್ಮ ಒಂದು ಆಸೆ ಮತ್ತು ಆಕಾಂಕ್ಷೆ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕು, ನಮ್ಮದು WhatsApp ಸಂಖ್ಯೆ 7090637934. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.